ಸರ್, ಇಲ್ಲಿ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಬನ್ನಿ ಬನ್ನಿ ಮೇಲ್ಗಡೆ.
ಹಾಂ, ಇವಾಗ ಗೆಸ್ಟ್ ಬಂದ್ರೆ ಕೆಳಗಡೆ ಉಳಿಲಿಕ್ಕೆ ವ್ಯವಸ್ಥೆ ಇದೆಯಾ ಮೇಲೇನಾ?
ಕೆಳಗೆ ಎರಡು ರೂಮ್ ಇದೆ, ಮೇಲ್ಗಡೆ ನಾಲ್ಕು ರೂಮ್ ಇದೆ.
ಓ, ಮೈಸೂರು ಮಹಾರಾಜರದ್ದು ಫೋಟೋಸ್ ಇದೆ.
ಅದು ನಮ್ಮ ಅಜ್ಜ ಎಲ್ಲ ದರ್ಬಾರ್ಗೆ ಹೋಗೋರು, ಅವಾಗಿನ ಕಾಲದಲ್ಲಿ ದರ್ಬಾರ್ಗೆ ಹೋಗ್ತಿದ್ರು, ಮೈಸೂರು ದರ್ಬಾರ್ಗೆ. ಸೊ ಹಾಗಾಗಿ ನಮ್ಮ ಹಳೆ ಮನೆಗಳಲ್ಲಿ ಇದರಲ್ಲಿ ಎಲ್ಲ ರಾಜರದ್ದು ಫೋಟೋ.
ಹೌದಾ? ಹಾಂ ಹಾಂ ಓಕೆ.
ಅವಾಗೆಲ್ಲ ರಾಜಶಾಸನ ಪತ್ರಿಕೆಗಳು ಅಂತ ಅಂದರೆ ಈಗಿನ ಗೆಜೆಟಿಯರ್ ಥರ ರಾಜಶಾಸನ ಪತ್ರಿಕೆಗಳು ಬರೋದು, ಅವರು ಶಾಸನ ಮಾಡೋದು, ಗೆಜೆಟ್ ನೋಟಿಫಿಕೇಶನ್ ಏನಂತಾರೆ ಆ ಥರದ್ದೆಲ್ಲ ಅವಾಗೆಲ್ಲ ಕಳಿಸೋರು. ಆ ಥರ ಒಂದು ಹಳೆ ಕಾಲದ್ದಿದು. ಅವರೆಲ್ಲ ದೊಡ್ಡ ಲ್ಯಾಂಡ್ ಲಾರ್ಡ್ಸು, ತುಂಬ ಜಮೀನಿತ್ತು. ಅದನ್ನು ಟೆನೆಂಟ್ಸು ಅವರು ಕಲ್ಟಿವೇಟ್ ಮಾಡೋರು. ಅವರು ಇವರಿಗೆ in turn they used to give rent. ಆ ಜಮೀನು ಮಾಡಿದ್ದಕ್ಕೆ ವರ್ಷಕ್ಕೆ ಇಷ್ಟು ಕೊಡಬೇಕು ಅಂತ, ಒಂದು ಎಕರೆ ಮಾಡಿದವನು ಇಷ್ಟು, ಅರ್ಧ ಎಕರೆ ಮಾಡಿದವನು ಇಷ್ಟು ಅಂತ ಈ ಲ್ಯಾಂಡ್ ಲಾರ್ಡ್ಸಿಗೆ ಕೊಡೋರು. ಆಮೇಲೆ ಇವರು ಇಂಟರ್ನ್ ಮಹಾರಾಜರಿಗೆ ಕೊಡ್ತಾಯಿದ್ರು ಕಂದಾಯ.
ಹಂಗಾರೆ ದೊಡ್ಡ ಜಮೀನ್ದಾರು.